ಏನಪ್ಪ ಎಲ್ಲ ಸ್ಕೂಲ್ಗೆ ಹೋಗಿದ್ದೀರಾ, ಇನ್ನೇನು ಕಳೆ ಎತ್ತಾಕ್ತಾ ಇದ್ದೀರಾ? ಏನು ಸ್ಕೂಲ್ಗೆ ಕಳಿಸ್ತಾರೋ ಇಲ್ಲ ಮನೆನಾಗ?
ಇಲ್ಲ, ಕಳಿಸ್ತಾರೆ ಅಂಕಲ್, ನಮ್ಮಪ್ಪ ಅವ್ರಿಗೆ ಹೆಲ್ಪ್ ಮಾಡೋಣ ಅಂತ ಬಂದ್ರಿ.
ಈಗ ಸ್ಕೂಲ್ ಎಷ್ಟೊತ್ತಿಗೆ ಬಿಡ್ತು?
3:30.
3:30ಗೆ. 3:30ಗೆ ಬಿಡ್ತು. ಈಗ 4 ಗಂಟೆ ಎಷ್ಟಾಗಿದೆ ಟೈಮು? 4:30 ಆಗಿದೆ. ಆಲ್ರೆಡಿ ನೀವು ತೋಟಕ್ಕೆ ಹಾಜರಾಗ್ಬಿಟ್ಟಿದ್ದೀರಾ.
ಹ್ಞೂ.
ಯಾವಾಗಲೂ ಇದೇ ರೀತಿನ ಹೆಲ್ಪ್ ಮಾಡ್ತಾ ಇರ್ತೀರಾ ನೀವು?
ಹಾಂ.
ಏನು ಲೋಡ್ ಲೆಕ್ಕ ತೆಗಿತಾರೆ. ಈಗ ಒಂದು ಲೋಡ್ ಸರಾಸರಿ ಬೆಲೆ, ಕಡಿಮೆ ಬೆಲೆ ಅಂದರೆ ಎಷ್ಟಿರುತ್ತೆ, ಜಾಸ್ತಿ ಬೆಲೆ ಅಂದರೆ ಎಷ್ಟಿರುತ್ತೆ?
ಸರ್, ಅದು ಒಂದೊಂದು ಸರಿ ರೋಟ್ರಿನೇ ಹಾಕ್ಬೇಕಾಗುತ್ತೆ.
ಅದೇ ಅದೇ ಕೆಲವೊಂದು ಸರ್ತಿ.
ರೋಟ್ರಿನೇ ಹಾಕ್ಬೇಕಾಗುತ್ತೆ. ಸೀಸನ್ ಅಂತಿಲ್ಲ ಇದಕ್ಕೆ.
ಹ್ಞೂ
ಇವಾಗ ಕಲ್ಕತ್ತಾ ಸೀಸನ್ ಮುಗಿದ್ಮೇಲೆ ಕೋಸೆ ಬೆಳೆಯಲ್ಲ, ಏನಕ್ಕೂ ಬೇಡ ಬೇಡ ಅಂದರು.
ಹಾಂ,
ಮೊನ್ನೆ 2 ಲಕ್ಷಕ್ಕೆ ಕೊಟ್ಟಿದ್ದಾರೆ, ಸೀಸನ್ ಇಲ್ಲ ಅಂತ. ಅದು ಯಾವ ಟೈಮಲ್ಲಿ ಯಾವ ಬೆಳೆಯೋದ್ರ ಮೇಲೆ ಡಿಪೆಂಡ್ ಸರ್.
ಓಕೆ ಓಕೆ. ಹಾಂ, ಇರಿಗೇಷನಲ್ಲಿ ತುಂಬ ಜನ ಬೆಳೀತಾರೆ, ಕೆಲವೊಬ್ಬರು ಬಂದು ಸ್ಪ್ರಿಂಕ್ಲರ್ ಇರಿಗೇಷನಲ್ಲೂ ಬೆಳೀತಾರೆ. ಸೊ ಹಣ ಯಾವುದು ಸೂಕ್ತವಾಗಿರುತ್ತೆ ಇದಕ್ಕೆ?
ಸರ್, ಎರಡೂ ಸೂಕ್ತನೇ.
ಹ್ಞೂ,
ಎರಡನ್ನೂ ಮಾಡಿಕೊಂಡ್ರೆ ಇನ್ನೂ ಸೂಕ್ತ ಅನಿಸುತ್ತೆ. ಯಾಕಂದ್ರೆ ನಾನು ತೋಟದಲ್ಲಿ ನೋಡಿದೆ, ಇವಾಗ ಇದು ಭೂಮಿಯಿಂದ ನೀರು ಕೊಡುತ್ತೆ.
ಎರಡು. ಹಾಂ, ಹ್ಞೂ,
ಆ ಮೇಲಿಂದ ನೀರು ಕೊಟ್ಟಾಗ ಏನಾಗುತ್ತೆ, ಇದು ಊಜಿ ಇರುತ್ತಲ್ಲ, ಇದು ಸೊಳ್ಳೆ ಸೊಳ್ಳೆ ಎಲ್ಲ ಹೋಗ್ಬಿಡುತ್ತೆ.
ಹಾಂ, ಸೊಳ್ಳೆಗಳು. ಹಾಂ, ಹ್ಞೂ
ಅದರಲ್ಲಿ ಪ್ರಾಬ್ಲಮ್ ಏನಂದರೆ, ಈ ಮಳೆಗಾಲದಲ್ಲಿ ರೋಗ ಬರೋ ಚಾನ್ಸಸ್ ಇದೆ, ಈ ಸಲುವೆಗಾಲದಲ್ಲೂ ರೋಗ ಬರೋ ಚಾನ್ಸಸ್ ಇದೆ.
ಹ್ಞೂ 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 ಹಾಂ, ಹೌದು ಹೌದು.
ಯಾಕಂದರೆ ಮೇಲಿಂದ ಯಾವಾಗೂ ನೀರು ಬಿಡ್ತಾ ಇದ್ದಾಗ ಅಲ್ಲಿ ಎಲೆ ಕೊಳ್ತೋಗುತ್ತೆ.
ಎರಡು ಕೋಸು ಬೆಳೆ ಬಗ್ಗೆ ತುಂಬ ದಿನದಿಂದ ನಮ್ಮ ವ್ಯೂವರ್ಸ್ ಕೇಳ್ತಾನೆ ಇದ್ರು, ಕೋಸು ಬೆಳೆ ಬಗ್ಗೆ, cabbage ಬಗ್ಗೆ ಒಂದು ಮಾಡಿ ಮಾಡಿ ಅಂತ ಹೇಳ್ಬಿಟ್ಟು. ಸೊ ಈ cabbage ಬಗ್ಗೆ ಒಂದು ಪುಟ್ಟದಾದ ಮಾಹಿತಿ ನಿಮ್ಮ ಹತ್ರ ಹಂಚ್ಕೊಳ್ಳೋಕೆ ಇದು ತಗೊಳಕ್ಕೆ ಬಂದಿದ್ದೀನಿ.
ಸರಿ ಸರ್.
ಅಣ್ಣ, ಈಗ ಒಟ್ಟಾರೆ ತಗೊಳ್ಳೋದಾದ್ರೆ ಲ್ಯಾಂಡ್ ಪ್ರಿಪ್ರೇಷನಿಂದ ಹೋಗೋಣ. ಇವಾಗ ಬೇಸಿಕ್ಕಾಗಿ ಒಂದು cabbage ಬೆಳೆಗೆ ಲ್ಯಾಂಡ್ ಯಾವ ರೀತಿ ತಯಾರು ಮಾಡ್ಬೇಕಣ್ಣ ನೆಲನ?
ಸರ್, ಯಾವ ರೀತಿ ಅಂದರೆ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ.
ಹ್ಞೂ
ನಾನು ಮಾಡಿರೋದು ಇದಕ್ಕೆಲ್ಲ ಸಿಂಪಲ್.
ಹ್ಞೂ
ಚೆಂಡು ಹೂವು ಹಾಕಿದ್ದೆ.
ಹಾಂ
ಚೆಂಡು ಹೂವು ಹಾಕಿದ್ಮೇಲೆ ಅದೊಂದು 2 ಕ್ರಾಪ್ ಆದಮೇಲೆ ರೇಟ್ ಸಿಕ್ಕಿಲ್ಲ.
ಹ್ಞೂ
ಆಮೇಲೆ ಅದನ್ನೇ ರೋಟ್ರಿ ಓಡಿಸ್ದೆ.
ಹ್ಞೂ
2 ಸಾರಿ ರೋಟ್ರಿ ಓಡಿಸ್ಬಿಟ್ಟು ಹಂಗೆ ಬೆಡ್ ಓಡಿಸ್ಬಿಟ್ಟು ಹಂಗೆ ನಾಟಿ ಮಾಡಿದೆ.
ಹಾಂ, ಹಂಗೆ ನಾಟಿ ಮಾಡಿದ್ದ.
ಹೌದು,
ಮತ್ತೆ ನೀವೇನು ಮತ್ತೆ ಅದಕ್ಕೇನು ಸಪ್ರೇಟಾಗಿ ಏನು ಮಾಡಿಸೇ ಇಲ್ಲ?
ಸಪ್ರೇಟಾಗಿ ಅಂದರೆ ಗೊಬ್ಬರ ಕೊಟ್ಟಿದ್ದೀನಿ ಅಷ್ಟೇ, ಒಂದು ತಿಂಗಳು 15 ದಿನಕ್ಕೆ ಹಿಂದೆ.
ಹಾಂ, ಅದು ಯಾರು ಹಾಕೋವಾಗ
ಯಾರು ಹಾಕಿಲ್ಲ, ಇಲ್ಲ ಬೆಡ್ ಓಡಿಸ್ಬಿಟ್ಟಿದ್ದೆ.
ಬೆಡ್ಡು?
ಹಾಂ,
ಈಗ ಈಗ ಚೆಂಡು ಹೂವು ಬೆಳೆ ಇತ್ತು, ಅದನ್ನ ಮುಗಿದ್ಮೇಲೆ ರೋಟ್ರಿ ಹಾಕ್ಬಿಟ್ಟು ಮತ್ತೆ ಬೆಡ್ ಎತ್ಬಿಟ್ಟು ಸಸಿ ನಾಟಿ ಮಾಡಿರೋದು.
ರೋಟ್ರಿ ಹಾಕಿದ್ದೆ ಅಷ್ಟೇ.
ಅಣ್ಣ, ಈಗ ನೆಲದ ತಯಾರಿಗೆ ಕೊಡೋದಾದ್ರೆ ಯಾವ ಥರ ಗೊಬ್ಬರ ಚೆನ್ನಾಗಿರುತ್ತೆ ಇದಕ್ಕೆ? ತಿಪ್ಪೆ ಗೊಬ್ಬರನ ಅಥವಾ ಕೋಳಿ ಗೊಬ್ಬರನ?
ಅಲ್ಲ, ತಿಪ್ಪೆ ಗೊಬ್ಬರ ಎಲ್ಲ ಬೆಳೆಗೂ ಚೆನ್ನಾಗಿರುತ್ತೆ.
ಹಾಂ,
ಕೋಳಿ ಗೊಬ್ಬರ ಒಂದೊಂದಕ್ಕಾಗುತ್ತೆ, ಒಂದೊಂದಕ್ಕಾಗಲ್ಲ. ಲೈಟಾಗಿ ಕೊಡಬೇಕಷ್ಟೆ, ಇಲ್ಲಾಂದರೆ ಡ್ಯಾಮೇಜ್ ಆಗುತ್ತೆ.
ಲೈಟಾಗಿ ಅದು ಒಳಗಡೆ ಕೊಳ್ತೋಗುತ್ತಲ್ವಾ? ಯಾಕಂದ್ರೆ ತುಂಬಾ ಜನ ಕನ್ಫ್ಯೂಸ್ ಮಾಡ್ಕೊಂಡಿರ್ತಾರೆ. ಈ ಫಿಲ್ಟರ್ ಗೊಬ್ಬರ ಇರುತ್ತಲ್ವಾ, ಕೋಳಿ ಗೊಬ್ಬರ, ಇದನ್ನ ಕೊಟ್ಟಾಗ ಏನಾಗುತ್ತೆ, ಬಿಸಿ ಏನಾದ್ರು ಸ್ವಲ್ಪ ಟೆಂಪ್ರೇಚರ್ ಜಾಸ್ತಿ ಆದ್ರೆ ಹಾಂ ಹ್ಞೂ
ನಾನು ಅದನ್ನೇ ಹೇಳಿದೆ, ಅಲ್ಲಿ ಇದರಲ್ಲಿ ಅದೇ ಪ್ರಾಬ್ಲಮ್ ಆಗಿದ್ದು. ಹೋದ ಸಾರಿ ಬೀನ್ಸ್ ಅದೇ ಪ್ರಾಬ್ಲಮ್ ಆಗಿದ್ದು.
ಹಾಂ, ಅದೇ ಕೋಳಿ ಗೊಬ್ಬರದಿಂದ ಬಿಸಿ ಜಾಸ್ತಿ ಆಗಿ ಕಾವು ಜಾಸ್ತಿ ಆಗಿ ಬೆಳೆ ಹೋಗ್ಬಿಡ್ತದೆ.
ಹೌದು, ಕೊಟ್ಟಿಗೆ ಗೊಬ್ಬರ ಎಷ್ಟಾದರೂ ಹಾಕಿ ಏನು ಪ್ರಾಬ್ಲಮ್ ಆಗಲ್ಲ, ಏನು ತೊಂದರೆ ಆಗಲ್ಲ.
ಕೊಟ್ಟಿಗೆ ಗೊಬ್ಬರ, ಸಗಣಿ ಗೊಬ್ಬರ ಎಷ್ಟಾದ್ರೂ ಕೊಟ್ರೂ ಏನು ತೊಂದರೆ ಏನಿಲ್ಲ. ಅದನ್ನ ಹೊರತುಪಡಿಸಿ ಅಣ್ಣ, ಬೆಡ್ ಪ್ರಿಪ್ರೇಷನ್ ಟೈಮಲ್ಲಿ ಏನಾದರೂ ಗೊಬ್ಬರ ಕೊಡೋದೇನಾದರೂ ಇದೆಯಾ ಇದಕ್ಕೆ?
ಇಲ್ಲ, ನಾನು ಇದೇ ಮಂಚಿಂಗ್ ಮಾಡೋ ಥರ ಇದ್ದರೆ ಫಸ್ಟೇ ಕೊಟ್ಕೋತೀವಿ, ಇಲ್ಲ ಅಂದರೆ ನಾನು ಸೆಂಟ್ರಲ್ ಕೊಟ್ಟೆ.
ಫಸ್ಟು ಇಲ್ಲ ಅಂತ ಹೇಳಿದ್ರೆ ಸೆಂಟ್ರಲ್ ಕೊಟ್ಟಿದ್ದೀರಿ. ಅಣ್ಣ, ಈಗ ತಳಿ ವಿಚಾರಕ್ಕೆ ಬರೋಣ.
ಜಾಸ್ತಿ ಜನ ಬಳಕೆ ಮಾಡೋ ತಳಿ ಯಾವ್ದಣ್ಣ?
ರಾಧಾ.
ರಾಧಾ. ನೀವು ಹಾಕಿರೋದು ಅದೇನಾ?
ರಾಧಾ.
ಈ ಸುಮಾರು ಎಷ್ಟು ವರ್ಷಗಳಿಂದ cabbage ಕೃಷಿ ಮಾಡ್ತಾ ಇದ್ದೀರಾ?
ಮಹಾರಾಣಿ ಹರಿರಾಣಿ ಅಂತ ಹಾಕ್ತಾಯಿದ್ರು, ಇಲ್ಲ ರಾಧಾ.
ಹಾಂ ಹ್ಞೂ
ಅದು ಹರಿರಾಣಿ ದಪ್ಪ ಆಗುತ್ತೆ, ಇದು ಸ್ವಲ್ಪ ಸೈಜ್ ಕಮ್ಮಿ ಇರುತ್ತೆ ಅಂತ.
ಇದು ಕರೆಕ್ಟಾಗಿ ಎಲ್ಲದಕ್ಕೂ ಮಾರ್ಕೆಟಿಂಗ್ಗೆ ಸೂಟಬಲ್ ಆಗಿದೆ ಅಣ್ಣ.
ಹೋದ ಸಾರಿ ಇದರಲ್ಲಿ ಹಾಕಿದ್ದೆ ನಾನು.
ಸುಮಾರು ಎಷ್ಟು ವರ್ಷಗಳಿಂದ ನೀವು cabbage ಕೃಷಿ ಮಾಡ್ಕೊಂಡಿದ್ದೀರಾ?
ಸರ್. ನಾವು ಎರಡೇ ವರ್ಷದಿಂದ ಬೆಳೀತಾ ಇರೋದು.
ಹಾಂ, 2 ವರ್ಷದಿಂದ ಬೆಳೀತಾ ಇದ್ದೀರಾ.
ಯಾಕಂದರೆ ಬೇರೆ ಬೆಳೆಗಳೆಲ್ಲ ಬೆಳೆದಿದ್ದೀವಿ, cabbage ನಾವು ಹಾಕಿದ್ದಿಲ್ಲ.
ಹ್ಞೂ ಹ್ಞೂ
ನಮ್ಮ ಬೇರೆ ನಮ್ಮ ಪಕ್ಕದ ತೋಟದವ್ರು ಹಾಕೋರು, ನಮ್ಮ ಅಜ್ಜಿಯವರೆಲ್ಲ ಹಾಕೋರು.
ಹ್ಞೂ
ನಾನೊಂದು 30 ವರ್ಷದಿಂದ ತೋಟ ಮಾಡ್ತಾ ಇರೋದು.
ಹಾಂ
ನಮ್ಮ ತಂದೆ ಕಾಲದಿಂದ ನಾವು ತೋಟನೇ.
ಹ್ಞೂ
ನಾವು ಇದು ಹಾಕಿರೋದು ಒಂದು 2-3ನೇ ಬೆಳೆ ಅಷ್ಟೇ.
ಮೂರನೇ ಬೆಳೆ.
ಹ್ಞೂ
ಖಂಡಿತ ಸರ್. ಆದ್ರೂ ನೀವು ಮಾಹಿತಿ ಕೊಡೋದಕ್ಕೆ ಒಪ್ಕೊಂಡ್ರೆ ನನಗೆ ತುಂಬ ಸಂತೋಷ ಆಯಿತು ಸರ್. ಇನ್ನು ಇದು ತಳಿ ವಿಚಾರ ಆಯಿತು. ಇದಕ್ಕೆ ಕಾಡಬಹುದಾದ ತೊಂದರೆಗಳು ಏನೇನು ಇರ್ತದೆ ಅಣ್ಣ? ಈಗ ಊಜಿ ಅಂತ ಹೇಳ್ತಾರೆ, ಹುಳ ಅಂತ ಹೇಳ್ತಾರೆ, ಸೊಳ್ಳೆಗಳಂತ ಹೇಳ್ತಾರೆ.
ಏನಿಲ್ಲ ಹುಳ
ಸೊ ಇಂಥದ್ರಲ್ಲಿ ಯಾವ ರೀತಿ ತೊಂದರೆಗಳು ಇದಕ್ಕೆ ಹೆಚ್ಚಾಗಿ ಕಾಣುತ್ತೆ?
ಸರ್, ಇದು ಈ ಸ್ಟೇಜಲ್ಲಿ ಬಂದು ಹುಳ ಬಿಟ್ಟರೆ ಏನೂ ಬಂದಿಲ್ಲ.
ಏನೂ ಬಂದಿಲ್ಲ.
ಹೋದ ಸರಿ ಪಕ್ಕದಲ್ಲಿ ಹಾಕಿದ್ದಾಗ ಹೂಜಿ ಎಲ್ಲ ಇದ್ರ ಹತ್ರ ಬುಡದ ಹತ್ರ ಚುಚ್ಚಿಬಿಡೋದು, ಕೊಳ್ತೋಗೋದು ಅದೆಲ್ಲ ಆಗಿತ್ತು.
ಹಾಂ, ಬುಡದ ಹತ್ರ ಕಚ್ಬಿಟ್ಟು. ಹಾಂ ಹಾಂ, ಬರೀ ನಾನು ಗಿಡ ಒಣಗುತ್ತೆ ಅಂದ್ಕೊಂಡಿದ್ದೆ, ಅದು ಆಮೇಲೆ ನೋಡಿದ್ರೆ ಇನ್ನು ಕೊಳ್ತೋಗೋದನ್ನು ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ ಊಜಿ ಪ್ರಾಬ್ಲಮಿಂದ.
ಅದಕ್ಕೆ ಕೊಳ್ತೋಗೋದು ಹೂಜಿ ಇಟ್ಟದು. ಹೌದೌದು.
ಇದು ಈ ಫ್ಲ್ಯಾಟಲ್ಲಿ ನಿಮ್ಗೇನು ಊಜಿ ಪ್ರಾಬ್ಲಮ್ ಕಂಡು ಬಂದಿಲ್ಲ?
ಇಲ್ಲ ಏನಿಲ್ಲ ನೋಡಿ, ಇದಕ್ಕೆಲ್ಲ ಹೊಡೆದಿರೋದು ಒಂದು 3 ಕೋಟ ಹೊಡೆದಿದ್ದೀವಿ ಅಷ್ಟೇ ಅಷ್ಟೇ.
3 ಕೋಟ ಔಷಧಿ ಮಾಡಿದ್ದೀರಾ.
ನಿನ್ನೆ ಸಾಯಂಕಾಲ ಹೊಡೆದ.
ಒಟ್ಟಾರೆ ಅಣ್ಣ ಈಗ ಬಂದು ನಿಮ್ಗೆ ಹುಳ ಮಾತ್ರನೇ, ಇನ್ನು ಇದಕ್ಕೇನಾದ್ರೂ ಈ ಸೊಳ್ಳೆಗಳು, ವೈಟ್ ಪ್ಲೇ ಇಂಥವೇನಾದ್ರು ತೊಂದರೆ ಕೊಡುತ್ತಾ, ಬೀಳುತ್ತಾ?
ಹೌದು ಬರುತ್ತೆ ಅದು ಮೇಯ್ನ್ ಇರೇ ಇರುತ್ತೆ ಇದರಲ್ಲಿ.
ಇದ್ದೇ ಇರುತ್ತೆ.
ಇವಾಗ ನಾವು ಹುಳಕ್ಕೆ ಹಾಕಿದ್ದೀರಿ,
ಯಾಕಂತ ಹೇಳಿದ್ರೆ ಈ ಎಲೆ ಬಂದು ತುಂಬಾನೇ ಒಂಥರ ಪ್ರೊಟೆಕ್ಟಿವ್ ಆಗಿರ್ತದೆ, ಒಳಗಡೆ ಹೋಗಿ ಸೇರ್ಕೊಂಡ್ಬಿಟ್ಟು ಮೇಯ್ತಾ ಇದ್ರೆ ಗೊತ್ತಾಗೋದಿಲ್ಲ ಹೊರಗಡೆ.
ಸ್ವೀಟಾಗಿರುತ್ತೆ. ಹೌದು
ಆದ ಕಾರಣ ಕೇಳಿದೆ ಸರ್.
ಹೌದು.
ಈಗ ವೈಟ್ ಪ್ಲೇ ಈ ಇಂಥವಕ್ಕೆಲ್ಲ ಬಂದರೆ ಸ್ಪ್ರೇ ವಿಚಾರಕ್ಕೆ ಬಂದಾಗ ಯಾವುದಾದ್ರೂ ಇಂಥದ್ದಂತ ಹೊಡಿತೀರಾ ವೈಟ್ ಪ್ಲೇಗೆ?
ಇಲ್ಲ, ಅದು ವೈಟ್ ಪ್ಲೇಗ್ ಬಂದು ಇದು ಪೆಂಡಲ್, ಆಮೇಲೆ ಹಸಿಪೇಟೆ ಹಾಕ್ಕೊಟ್ರೆ ಸಾಕು ಸಾಕು.
ಹಾಂ, ಅಂತ ಸ್ಮೆಲ್ ಇರೋ ಅಂಥ ಔಷಧಿ ಹಾಕಿದ್ರೆ ಓಟೋಗುತ್ತೆ. ಅದು ಬಿಟ್ಟರೆ ಸರ್ ಈ ಹುಳ ವಿಚಾರಕ್ಕೆ ಬಂದಾಗ ಹುಳಕ್ಕೆ ಎಕ್ಸ್ಪೋನಸ್ ಗನ್ ಇದ್ದಂಗೆ.
ಈ ಹುಳಕ್ಕೆ ಎಕ್ಸ್ಪೋನಸ್ ಇವಾಗ ಅದೇ ಬಂದಿರೋದು.
ಹಾಂ,
ಮುಂಚೆ ಎಲ್ಲ ಇದು ಬೇರೆ ಬೇರೆ ಔಷಧಿಗಳಿತ್ತು.
ಮೊದಲೆಲ್ಲ ಅಣ್ಣ ಈಗ ಕೋಸು ಬೆಳೀತಾ ಇದ್ರಿ, ನಾವು ಬೆಳೆದಿದ್ದೀರಿ ಮೊದಲೆಲ್ಲ ಅಂತ ಹೇಳಿದ್ರೆ ಹುಳನ ಕಂಟ್ರೋಲ್ ಮಾಡೋದು ಒಂದು ದೊಡ್ಡ ಇದಾಗಿ ಹೋಗ್ಬಿಟ್ಟಿತ್ತು.
ಹೌದೌದು.
ಸುಮಾರು ಸಲ ಸ್ಪ್ರೇ ಮಾಡ್ಬೇಕಾಯ್ತು. ಇವಾಗ ಬರೀ ಒಂದು 3ರಿಂದ 4 ಸ್ಪ್ರೇಗೆ ಬೆಳೆ ಮುಗ್ದೋಗುತ್ತೆ.
ನಮ್ಮ ಅಜ್ಜಿ ಮನೇಲಿ ಹಾಕ್ಬೇಕಾದ್ರೆ ಇದು ಪಿನ್ನ ಎತ್ಕೊಂಡ್ಬಿಟ್ಟು ಒಂದೊಂದು ಹುಳುನು ಚುಚ್ತಾ ಇದ್ರು.
ಹಾಂ,
ಇವಾಗ ಅಷ್ಟೊಂದು ಸಮಸ್ಯೆ ಇಲ್ಲ.
ಅಷ್ಟೊಂದು ಸಮಸ್ಯೆ ಇಲ್ಲ, ಒಂದೇ ಸರ್ತಿ ಸ್ಪ್ರೇದಲ್ಲೇ ಕಂಟ್ರೋಲ್ ಆಗುವಂಥ ಪೆಸ್ಟಿಸೈಡ್ಸ್ ಇದ್ದಾವೆ, ಸಾಕು.
ಹೌದು ಹೌದು. ಇವಾಗ ಒಂದು ವಾರಕ್ಕೆ ಒಂದು ಕೋಟ ಹೊಡೆದ್ರೆ ಸಾಕು. ಅಂದರೆ ಈ ಔಷಧಿ ಇಷ್ಟು ಪವರ್ ಇರೋದು ಗಡ್ಡೆ ಸುತ್ತ ಹೊಡಿಬಾರ್ದಂತೆ, ಸುಟ್ಟೋಗುತ್ತಂತೆ.
ಹಾಂ ಹಾಂ, ಡ್ಯಾಮೇಜ್ ಆಗುತ್ತೆ ಸರ್.
ಹೌದು, ರೋಗ
ಅಣ್ಣ ಇನ್ನೊಂದೇನಂತ ಹೇಳಿದ್ರೆ ಈಗ ಎಲೆ ಬಂದು ಒಂಥರ ತರಗ್ ಥರ ಬಂದ್ಬಿಡ್ತದೆ, ಅದು ಏನ್ರಿಂದ ಅಣ್ಣ? ತೇವಾಂಶ ಜಾಸ್ತಿಯಿಂದ ಆಗನ ಇಲ್ಲ ಅಥವಾ ಡಿಸೀಸನ?
ಯಾವ ಥರ ಏನು ಹೇಳ್ತೀರ?
ಸುರುಕು ರೋಗ.
ಅದು ಯಾವ್ದ್ರಿಂದ, ತೇವಾಂಶದಿಂದ ಬರುವಂಥದ್ದ ಅಥವಾ ಇನ್ನೇನಾದರೂ ತೊಂದರೆಗಳಿಂದ ಬರುತ್ತೆ ಸರ್?
ತೇವಾಂಶದಿಂದ ಬರುತ್ತೆ, ಮಂಜು ಜಾಸ್ತಿ ಆದ್ರೂ ಬರುತ್ತೆ.
ಹ್ಞೂ, ಬರುತ್ತೆ.
ಹೌದು, ನೀರನ್ನ ಅವಾಗ ಕಮ್ಮಿ ಬಿಟ್ಕೋಬೇಕು ಅವಾಗ
ಹುಳ ವಿಚಾರ ಆಯಿತು, ಇನ್ನು ರೋಗದ ವಿಚಾರ, ರೋಗ ಅದೊಂದೇ ತಾನೇ ನಿಮ್ಗೆ ಇದು ಕಾಡೋದು ಇದರಲ್ಲಿ.
ಅಷ್ಟೇ.
ಅದನ್ನು ಹೊರತುಪಡಿಸಿ ಈಗ 1 ಎಕರೆ ವಿಸ್ತೀರ್ಣಕ್ಕೆ ಎಷ್ಟು ಸಸಿ ಕೊಳಿಸ್ಬೋದು ಅಣ್ಣ?
ಎಷ್ಟು ಗಿಡ
21,000 ಹಾಕಿ.
21,000. ಅಣ್ಣ, ಸಾಲಿಂದ ಸಾಲಿಗೆ ಅಂತರ ಗಮನಿಸೋದಾದ್ರೆ ಎಷ್ಟಿದೆ ಮತ್ತು ಸಸಿಯಿಂದ ಸಸಿಗೆ ಎಷ್ಟಿದೆ ಅಣ್ಣ?
4 ಈ ಸೆಂಟ್ರಲ್ 4 ಕಡೆಗೆ ಹೊಡೆದಿರೋದು.
ಹ್ಞೂ,
ಈ ಸಸಿಯಿಂದ ಸಸಿಗೆ ಒಂದು 3/4 ಅಡಿ ಇದೆ ಅಷ್ಟೇ.
ಮುಕ್ಕಾಲಡಿ, ಒಂದಡಿ.
ಯಾಕೆ ನಾವು ಓಡಾಡೋಕ್ಕೆಲ್ಲ ಕಷ್ಟ ಆಗುತ್ತೆ ಅಂತ ನಾವು ಹತ್ರ ಹಾಕ್ಕೊಂಡಿದ್ವಿ.
ಹಾಂ, ಒಳ್ಳೇದೇ ಸರ್. ಈಗ ಏನಂತ ಹೇಳಿದ್ರೆ ಔಷಧಿ ಅದು ಸ್ಪ್ರೇ ಮಾಡ್ಬೇಕಂದ್ರೆ ತೊಂದರೆ ಇಲ್ಲ, ದೊಡ್ಡ ಪಂಪಲ್ಲೇ ಹೊಡ್ಕೋಬೋದಲ್ವಾ? ಸೊ
ಅದು ಇನ್ನೊಂದೇನೆಂದರೆ ಇವಾಗ ನೀವು ಹೇಳಿದ್ರಲ್ಲ ಸುರುಗು ರೋಗ, ಅದೆಲ್ಲ ಈ ಥರ ಗಾಳಿ ದೂರಿದಾಗ ಸ್ವಲ್ಪ ಮಂಜು ಗಿಂಜಿದ್ರೆ ಬೇಗ ಡ್ರೈ ಆಗುತ್ತೆ, ಅವಾಗ ರೋಗ ಹತ್ಬಿಡುತ್ತೆ.
ಹ್ಞೂ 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 ಹತೋಟಿಯಲ್ಲಿರ್ತದೆ.
ಹೌದು, ಯಾಕಂದ್ರೆ ನಾನು 3 ಸರಿ ಬೆಳೆದಾಗೂ ಅದೇ ಥರ ಹಾಕಿರೋದು, ಅದು ನನಗೇನು ಪ್ರಾಬ್ಲಮ್ ಆಗಿಲ್ಲ.
ಹಾಂ,
ಹೊಡೆಯೋರು ಅಷ್ಟೇ ಚೆನ್ನಾಗಿದೆ ಅಂದರು, ತೊಗೊಂಡೋಗೋರು.
ಓಕೆ ಅಣ್ಣ. ಇವಾಗ ಈ ಒಟ್ಟಾರೆ ಇದು ಬೆಳೆ ಬಂದು ಹಾರ್ವೆಸ್ಟಿಂಗ್ ಸ್ಟೇಜಿಗೆ ಬರ್ಬೇಕಂತ ಹೇಳಿದ್ರೆ ಎಷ್ಟು ದಿನ ಬೇಕಾಗುತ್ತೆ ಅಣ್ಣ?
75 ದಿನ, 75ರಿಂದ 80 ದಿನ.
75 ದಿವಸ, 2.5 ತಿಂಗಳು ಲೆಕ್ಕ.
ಹ್ಞೂ,
ಸರಿ ಅಣ್ಣ. ಈಗ ಸುಮಾರು ಜನ ಏನು ಮಾಡ್ತಾರೆ, ಈ ಕಳೆನಾಶಕಗಳನ್ನೆಲ್ಲ ಬಳಕೆ ಮಾಡ್ತಾರೆ ಬೆಳೆನಲ್ಲಿ. ನೀವು ಸುಮಾರು ಒಂದು ನನ್ಗೆ ಅನ್ಸಿದ ಮಟ್ಟಿಗೆ ಒಂದು 20 ಜನ ಏನೋ ಇದ್ದಾರೆ ಕಳೆ ಹೊರಿತಾ ಇದ್ದಾರೆ ಅಣ್ಣ.
25 ಜನ ಇದ್ದಾರೆ. ಹೌದು,
ರೀಸನ್ ಅಣ್ಣ ಇದ್ರ ಹಿಂದೆ ನೀವು ಯಾಕೆ ಕಳೆನಾಶಕ ಬಳಕೆ ಮಾಡಲ್ಲ?
ಹಾಂ, ಮಾಡಿದ್ರೆ ಇದು ಪ್ರಾಬ್ಲಮ್ ಆಗುತ್ತೆ.
ಹಾಂ, ಇದರ ಮಾಡೋ
ಇವಾಗ ಮಾಡ್ಬೋದಿತ್ತು, ನಾವಿಲ್ಲಿ ಸ್ಪ್ರೇ ಮಾಡೋಣ ಅಂದ್ಕೊಂಡ್ವಿ.
ಹಾಂ ಹ್ಞೂ
ಇವಾಗ ಇಲ್ಲಿ ಔಷಧಿ ಬಿದ್ದರೆ ಬರ್ನ್ ಆಗುತ್ತೆ. ಅದು ಬರ್ನ್ ಆದಾಗ ಅದು ರೋಗನ ಅಲ್ಲ, ರೋಗನ ಇಲ್ಲ ಇದರಿಂದ ಆಯ್ತಂತ ಗೊತ್ತಾಗಲ್ಲ.
ಹ್ಞೂ ಹ್ಞೂ ಕ್ವಾಲಿಟಿ ಕೆಟ್ಟದ್ದು. ಹಾಂ ಹ್ಞೂ ಹ್ಞೂ
ಅವು ನಾವು ಅದಕ್ಕೆ ಔಷಧಿ ಹೊಡೆದು ಇದಕ್ಕೆ ಔಷಧಿ ಹೊಡೆಯೋ ಅಷ್ಟೊತ್ತಿಗೆ ಇವಾಗ ಒಂದು 10,000 ಹೋದ್ರೆ ಹೋಗ್ಲಿ ಅಂತ ಕೂಲಿನೇ ಕೊಟ್ಟು ಮಾಡ್ತೀವಿ.
ಓಕೆ ಅಣ್ಣ, ಇದು ತುಂಬಾ ಒಳ್ಳೇದಣ್ಣ. ಮ್ಯಾನ್ಯಲ್ ಆಗಿ ಮಾಡೋದ್ರಿಂದ ನಮ್ಮ ನೆಲನೂ ಕೆಡಲ್ಲ, ಇದಾಗೂ ಚೆನ್ನಾಗೇ ಇರ್ತದೆ.
ಹೌದು
ಸೊ ಒಟ್ಟಾರೆ ಇನ್ನೇ ಅಣ್ಣ, ಮಾರ್ಕೆಟಿಂಗ್ ವಿಚಾರಕ್ಕೆ ಬಂದಾಗ ನೀವು ಇದು ಎಲ್ಲಿ ಕಳಿಸ್ತೀರಣ್ಣ?
ಸರ್, ಇಲ್ಲ ಇಲ್ಲೇ ಬಂದು ತೊಗೊಂಡು.
ಇಲ್ಲೇ ಬಂದು ತಗೊಂಡು ಹೋಗ್ತಾರೆ ಅಣ್ಣ. ಈ ಅವ್ರ ಪಾರ್ಸಲ್ ಎಲ್ಲಿಗೆ ಹಾಕ್ತಾರೆ ಅಂತ ಏನಾದರೂ?
ಹಾಂ, ಅವರು ಇದೆ ಚೆನ್ನೈ, ಹೈದ್ರಾಬಾದ್, ಕಲ್ಕತ್ತಾ ಸೀಸನ್ ಬಂದರೆ ಕಲ್ಕತ್ತಾಗೆ.
ಚೆನ್ನೈ. ಹಾಂ ಹಾಂ, ಕಲ್ಕತ್ತಾ ಸೀಸನ್ ಬಂದರೆ ಕಲ್ಕತ್ತಾ, ಭುವನೇಶ್ವರ ಹೋಗುತ್ತೆ.
ಹೌದು
ಹಾಂ, ಓಕೆ
ಆಮೇಲೆ ಇನ್ನೊಂದು ಬೆಳೆ ಮಾಡೋದ್ರಲ್ಲಿ
ಅಣ್ಣ. ಇವೆರಡು ಒಂದೇ ಜಾತಿಗೆ ಸೇರಿರುವಂಥ ಬೆಳೆಗಳು ಯಾವುದು? ಹೂಕೋಸುನು ಇದು ಮತ್ತು ಬ್ರಕೋಲಿ, ಇದೆಲ್ಲ ಒಂದೇ ಜಾತಿಗೆ.
ಹೌದು.
ಏನಾದರೂ ವ್ಯತ್ಯಾಸ ಇರುತ್ತಣ್ಣ ಆ ಬೆಳೆಗೂ ಈ ಬೆಳೆಗೂ? ಏನಾದರೂ ಡಿಫ್ರೆನ್ಸ್ ಏನಾದರೂ ಇರ್ತದ ಬೆಳೆ ಮಾಡೋದ್ರಲ್ಲಿ?
ಇಲ್ಲ, ಅದು 2 ತಿಂಗಳ ಮೇಲೆ ಬಂದ್ಬಿಡುತ್ತೆ. ಅದು 2 ತಿಂಗಳು 60 ದಿನ, 65 ದಿನಕ್ಕೆ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದೊಂದು 75-80 ದಿನ.
ಹ್ಞೂ
ಆದರೆ ಕಷ್ಟ ಅನ್ನೋದೇನಿಲ್ಲ, ಎರಡು ಒಂದೇ. ಅದಕ್ಕೊಂದು ಸ್ವಲ್ಪ ಸುರುಗು ರೋಗ ಜಾಸ್ತಿ ಬರುತ್ತೆ, ಅದಕ್ಕೆ ಸ್ವಲ್ಪ ಔಷಧಿಗಳು ಒಂದು 2 ಕೋಟ ಎಕ್ಸ್ಟ್ರಾ
ಎರಡು ಸಿಮಿಲರ್ ಆಗೇ ಇರ್ತದೆ. ಹಾಂ, ಅಷ್ಟೇ
ಬೆಲೆ
ಅಣ್ಣ. ಬೆಲೆಗಳ ವಿಚಾರಕ್ಕೆ ಬಂದಾಗ ಈಗ ಇಲ್ಲೆಲ್ಲ ತಗೊಳ್ಳೋದು ಒಂದು ಕೆಜಿ ಲೆಕ್ಕ ಅಂದರೆ ಲೋಡ್ ಲೆಕ್ಕ ತೆಗಿತಾರೆ. ಈಗ ಒಂದು ಲೋಡ್ ಸರಾಸರಿ ಬೆಲೆ, ಕಡಿಮೆ ಬೆಲೆ ಅಂದರೆ ಎಷ್ಟಿರುತ್ತೆ, ಜಾಸ್ತಿ ಬೆಲೆ ಅಂದರೆ ಎಷ್ಟಿರುತ್ತೆ?
ಸರ್. ಅದು ಒಂದೊಂದು ಸರಿ ರೋಟ್ರಿನೇ ಹಾಕ್ಬೇಕಾಗುತ್ತೆ, ರೋಟ್ರಿನೇ ಹಾಕ್ಬೇಕಾಗುತ್ತೆ.
ಅದೇ ಅದೇ ಕೆಲವೊಂದು ಸರ್ತಿ.
ಸೀಸನ್ ಅಂತಿಲ್ಲ ಇದಕ್ಕೆ.
ಹ್ಞೂ
ಇವಾಗ ಕಲ್ಕತ್ತಾ ಸೀಸನ್ ಮುಗಿದ್ಮೇಲೆ ಕೋಸೆ ಬೆಳೆಯಲ್ಲ, ಏನಕ್ಕೂ ಬೇಡ ಬೇಡ ಅಂದರು.
ಹಾಂ,
ಮೊನ್ನೆ 2 ಲಕ್ಷಕ್ಕೆ ಕೊಟ್ಟಿದ್ದಾರೆ, ಸೀಸನ್ ಇಲ್ಲ ಅಂತ. ಅದು ಯಾವ ಟೈಮಲ್ಲಿ ಯಾವ ಬೆಳೆಯೋದ್ರ ಮೇಲೆ ಡಿಪೆಂಡ್ ಸರ್.
ಓಕೆ ಓಕೆ. ಹಾಂ
ಜಾಸ್ತಿ ಜನ ಬೆಳೆದಿದ್ದ ಕಡಿಮೆ ರೇಟ್ ಹೋಗುತ್ತೆ, ಕಡಿಮೆ ಜನ ಬೆಳೆಯೋದು.
ಹಾಂ, ಅಂದರೆ ಕಡಿಮೆ ರೇಟ್ ಅಂದರೆ ರೋಡ್ ಹೊಡೆಯೋ ಅಷ್ಟು ಮಟ್ಟಕ್ಕೆ ಹೋಗುತ್ತೆ.
ಹಾಂ,
ಜಾಸ್ತಿ ರೇಟ್ ಅಂದರೆ ಒಂದು 2 ಲಕ್ಷದ ಆ ರೀತಿ ಎಲ್ಲ ದಾಟುತ್ತೆ.
ಹೌದು,
ಒಂದು ಲೋಡ್ಗೆ ಎಷ್ಟು ಟನ್ ಹಾಕ್ತಾರಣ್ಣ?
10.5 ಟನ್.
10.5 ಟನ್.
ಹೌದು,
ಓಕೆ ಅಣ್ಣ. ಈಗ 1 ಎಕರೆ ವಿಸ್ತೀರ್ಣದಲ್ಲಿ ಒಟ್ಟಾರೆ ಇಳುವರಿ ತಗೊಳ್ಳೋದಾದರೆ ಎಷ್ಟು ಟನ್ ತಗೋಬೋದು?
ನಾನು ಇದರಲ್ಲಿ 1 ಎಕರೆ 20 ಟನ್ ತೊಗೊಂಡಿದ್ದೆ.
20 ಟನ್ನು, 2 ಲೋಡ್ ಬಂದಿದೆ.
ಹಾಂ, ಅದೇ 20 ಟನ್ ತೊಗೊಂಡು ಹಂಗೆ ಹೊಡೆದ್ಬಿಟ್ಟು, ರೋಟ್ರಿ ಹೊಡೆದ್ಬಿಟ್ಟು ಹಂಗೆ ಹೂಕೋಸು ಹಾಕಿದ್ದು ಇದರಲ್ಲೇ.
ಹ್ಞೂ, ಮತ್ತೆ ಹೂಕೋಸು ಮಾಡಿದ್ರಿ. ಓಕೆ.
ಅದರಲ್ಲೇ ಈಗ
ಹೈಯೆಸ್ಟ್ ಒಂದು ಎಕರೆಲಿ 20 ಅಂದರೆ ಹೈಯೆಸ್ಟ್ ಈಲ್ಡ್.
ಹಾಂ, ಎಷ್ಟು ಪರವಾಗಿಲ್ಲ, ಎರಡು ಲೋಡ್ ಅಂದರೆ.
ಪರವಾಗಿಲ್ಲ, 7ರಿಂದ 8 ಟನ್ ಅಷ್ಟೇ.
ರೇಟ್ ಸ್ವಲ್ಪ ಕಮ್ಮಿನೇ ಆಯಿತು.
ಹ್ಞೂ
ಮನೆ ಹೂಕೋಸು ಹಾಕಿದಾಗ ಅಷ್ಟೇ ಒಂದು 80,000 ಕೊಟ್ವಿ.
ಹ್ಞೂ
ನಮ್ಮೂರಲ್ಲೆಲ್ಲ ಬಿಟ್ಬಿಟ್ರು, ರೋಗ ಬಂದೆಲ್ಲ ಒಬ್ರು 8,000 ಕೊಟ್ಟರು.
ಹ್ಞೂ ಹಾಂ,
ಆದರೆ ನಾನೇನೋ ಕಷ್ಟಪಟ್ಟು ನಮ್ಗೆ ಔಷಧಿ ಗೊತ್ತಿರೋರು ಇರೋದ್ರಿಂದ ಚೆನ್ನಾಗಿ ಕೊಟ್ಟರು, ಉಳಿಸ್ಕೊಟ್ರು.
ಉಳಿಸ್ಕೊಂಡು. ಹಾಂ ಹಾಂ ಹಾಂ. ಅಣ್ಣ, 1 ಎಕರೆ ವಿಸ್ತೀರ್ಣ ಫಸ್ಟಿಂದ ಲಾಸ್ಟ್ ತನಕ ಎಷ್ಟು ಖರ್ಚು ಬರ್ಬೋದಣ್ಣ?
ಒಂದು 80,000.
80,000. ಗೊಬ್ಬರಗಳ ವಿಚಾರ ಕೇಳ್ತಾ ಇದ್ದೆ ಆಗಲೇ, ನಾಟಿ ಗೊಬ್ಬರದ ಬಗ್ಗೆ ಮಾತಾಡಿದ್ರಿ. ಈಗ ಮೂಟೆ ಗೊಬ್ಬರ ಈಗ ಸಾಲು ಮಾಡೋವಾಗ ಆಗಲಿ ಅಥವಾ ಸೆಂಟ್ರಲ್ಲಿ ನೀವು ಹೇಳಿದ್ರೆ 15 ದಿನ 20 ದಿನ ಅಂತರದಲ್ಲಿ ಕೊಟ್ಟಿದ್ದೀನಿ ಅಂತ, ಏನು ಗೊಬ್ಬರ ಕೊಟ್ರಿ ಅಣ್ಣ?
15 15 10 26.
ಹ್ಞೂ, 10 26 ಇವೆರಡು ಗೊಬ್ಬರ ಕೊಟ್ಟಿದ್ದೀರಾ.
ಆಮೇಲೆ ಟೋಟಲ್ 20 ಅಂತ ಬಂದಿದೆ ಇವಾಗ ಅದೊಂದು.
ಹಾಂ, ಒಟ್ಟಾರೆ ಇಷ್ಟು ಗೊಬ್ಬರಗಳು. ಓಕೆ ಅಣ್ಣ, ಈಗ ಡ್ರಿಪ್ ಇರಿಗೇಷನಲ್ಲಿ ತುಂಬ ಜನ ಬೆಳೀತಾರೆ, ಕೆಲವೊಬ್ಬರು ಬಂದು ಸ್ಪ್ರಿಂಕ್ಲರ್ ಇರಿಗೇಷನಲ್ಲೂ ಬೆಳೀತಾರೆ. ಸೊ ಅಣ್ಣ, ಯಾವುದು ಸೂಕ್ತವಾಗಿರುತ್ತೆ ಇದಕ್ಕೆ?
ಸರ್, ಎರಡೂ ಸೂಕ್ತನೇ.
ಹ್ಞೂ,
ಎರಡನ್ನೂ ಮಾಡಿಕೊಂಡ್ರೆ ಇನ್ನೂ ಸೂಕ್ತ ಅನಿಸುತ್ತೆ. ಯಾಕಂದ್ರೆ ನಾನು ತೋಟದಲ್ಲಿ ನೋಡಿದೆ, ಇವಾಗ ಇದು ಭೂಮಿಯಿಂದ ನೀರು ಕೊಡುತ್ತೆ.
ಎರಡು. ಹಾಂ ಹ್ಞೂ
ಆ ಮೇಲಿಂದ ನೀರು ಕೊಟ್ಟಾಗ ಏನಾಗುತ್ತೆ, ಇದು ಊಜಿ ಇರುತ್ತಲ್ಲ, ಸೊಳ್ಳೆ ಸೊಳ್ಳೆ ಎಲ್ಲ ಹೋಗ್ಬಿಡುತ್ತೆ.
ಹಾಂ, ಸೊಳ್ಳೆಗಳು. ಹಾಂ ಹ್ಞೂ
ಅದರಲ್ಲಿ ಪ್ರಾಬ್ಲಮ್ ಏನಂದರೆ, ಈ ಮಳೆಗಾಲದಲ್ಲಿ ರೋಗ ಬರೋ ಚಾನ್ಸಸ್ ಇದೆ, ಈ ಸಲುವೆಗಾಲದಲ್ಲೂ ರೋಗ ಬರೋ ಚಾನ್ಸಸ್ ಇದೆ.
ಹ್ಞೂ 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 ಹಾಂ, ಹೌದು ಹೌದು.
ಯಾಕಂದರೆ ಮೇಲಿಂದ ಯಾವಾಗೂ ನೀರು ಬಿಡ್ತಾ ಇದ್ದಾಗ ಅಲ್ಲಿ ಎಲೆ ಕೊಳ್ತೋಗುತ್ತೆ.
ಎರಡು ಪದ್ಧತಿಯಲ್ಲೂ ಎರಡು ಪದ್ಧತಿನೂ ಒಂದೇ ತೋಟದಲ್ಲಿದ್ದರೆ ಒಳ್ಳೇದು.
ಎರಡು ಪದ್ಧತಿಲಿ ನೋಡಿ ಸರ್, ಇವಾಗ ಇದನ್ನ ನೀವೇ ಎಲ್ಲಾದ್ರೂ ನೋಡ್ಕೊಳ್ಳಿ, ಇದ್ರೊಳಗೆ ನೀರು ತುಂಬಿಸಿಟ್ಬಿಡ್ರಿ, ಒಂದು ನಾಳೆ ಎಷ್ಟೊತ್ತು ಕೊಳ್ತೋಗಿರುತ್ತೆ.
ಹ್ಞೂ ಹಾಂ ಹೌದು.
ಸ್ಪ್ರಿಂಕ್ಲರಲ್ಲಿ ಅದೊಂದು ಪ್ರಾಬ್ಲಮ್ ಆಗುತ್ತೆ.
ಹಾಂ, ಬೇಸಿಗೆದಲ್ಲಿ ಬಳಕೆ ಮಾಡ್ಬೋದಲ್ಲ ಸರ್?
ಬೇಸಿಗೆದು ಮಾಡ್ಬೋದು.
ಹಾಂ
ಇನ್ನೊಬ್ರು ಏನು ಮಾಡಿದ್ದಾರೆ ಅಂದರೆ ಸ್ಪ್ರಿಂಕ್ಲರು ಮಾಡಿದ್ದಾರೆ, ಡ್ರಿಪ್ ಇರಿಗೇಷನು ಮಾಡಿದ್ದಾರೆ.
ಹ್ಞೂ, ಎರಡೂ ಮಾಡಿದ್ದಾರೆ.
ಹಾಂ, ಏನಕ್ಕೆ ಅಂತ ಕೇಳಿದ್ದಕ್ಕೆ, ಔಷಧಿ ಹೊಡೆಯೋಕೆ ಮುಂದೆ ದಿವಸ ಅದನ್ನ ನೀರು ಪ್ರೆಷರ್ ಫುಲ್ ಬಿಟ್ಬಿಡ್ತಾರೆ.
ಹಾಂ ಹ್ಞೂ, ಒಂದೇ. ಹಾಂ, ಸಂಜೆ ಬಿಟ್ಟಾಗ ಬೆಳಗ್ಗೆ ಸ್ಪ್ರೇ ಮಾಡಿದ್ರೆ?
ಆವಾಗ ಸೊಳ್ಳೆನೂ ಹೋಗಿರುತ್ತೆ, ಹುಳಕ್ಕೆ ಔಷಧಿ ಹೊಡೆದ್ರೆ ಔಷಧಿ ಕಾಸ್ಟ್ ಉಳಿಯುತ್ತೆ ಅಂತ ಹೇಳಿದ್ರು.
ಹಾಂ ಹಾಂ, ಓಕೆ. ಇದು ಇಷ್ಟೆಲ್ಲ ಯೂಸ್ ಇದೆ ಸ್ಪ್ರಿಂಕ್ಲರಲ್ಲಿ.
ಹಾಂ ಹ್ಞೂ ಹ್ಞೂ
ಸ್ಪ್ರೇಗೆ ಮುಂದಿನ ದಿನ ಸ್ಪ್ರಿಂಕ್ಲರಿಂದ ನೀರು ಬಿಟ್ಟು ನಂತರ ದಿನ ಹೊಡೆದ್ರೆ ರಿಸಲ್ಟ್ ಚೆನ್ನಾಗಿ ಬರುತ್ತೆ ಅನ್ನೋದು.
ಹಾಂ ಹಾಂ, ಆಮೇಲೆ ಯಾವಾಗೂ ನೀರು ಕೊಡ್ಬೇಕಾದ್ರೆ ಡ್ರಿಪ್ಪಲ್ಲೇ ಕೊಡ್ತಾಯಿದ್ದಾರೆ.
ಡ್ರಿಪ್ಪಲ್ಲೇ ಕೊಡ್ತಾರೆ. ಓಕೆ ಸ್ನೇಹಿತರೆ, ಈಗ ಕೋಸು ಬೆಳೆ ಬಗ್ಗೆ, cabbage ಬಗ್ಗೆ ಕೇಳ್ತಾನೆ ಇದ್ರಿ. ಸಮಗ್ರವಾದ ಮಾಹಿತಿ ಮಿಸ್ಟರ್ ಆನಂದ್ ಅವರು ಕೊಟ್ಟಿದ್ದಾರೆ. ಸೊ ಇನ್ನಷ್ಟು ನಾನು ಎಕ್ಸೆಸಿವ್ ಆಗಿ ಕೇಳೋ ಅಂಥ ಮಾಹಿತಿ ಯಾವುದೂ ಇಲ್ಲ, ಎಲ್ಲ ನಿಮಗೋಸ್ಕರ ಅವ್ರ ಹತ್ರ ತಗೊಂಡಿದ್ದೀನಿ ಮಾಹಿತಿನ. ಸೊ ಬನ್ನಿ, ಇನ್ನು ತೋಟನ ಅಡ್ಡಾಡ್ಕೊಂಡು ಸೊ ಕೆಲಸ ಏನು ನಡೀತಾ ಇದೆ ಅದೆಲ್ಲ ನೋಡಿಕೊಂಡು ಹಂಗೆ ಹೋಗೋಣ. ಏನಪ್ಪ ಎಲ್ಲ ಸ್ಕೂಲ್ಗೆ ಹೋಗಿದ್ದೀರಾ, ಇನ್ನೇನು ಕಳೆ ಎತ್ತಾಕ್ತಾ ಇದ್ದೀರಾ? ಏನು ಸ್ಕೂಲ್ಗೆ ಕಳಿಸ್ತಾರೋ ಇಲ್ಲ ಮನೆನಾಗ?
ಇಲ್ಲ, ಕಳಿಸ್ತಾರೆ ಅಂಕಲ್, ನಮ್ಮಪ್ಪ ಅವ್ರಿಗೆ ಹೆಲ್ಪ್ ಮಾಡೋಣ ಅಂತ ಬಂದ್ರಿ.
ಈಗ ಸ್ಕೂಲ್ ಎಷ್ಟೊತ್ತಿಗೆ ಬಿಡ್ತು?
3:30.
3:30ಗೆ. 3:30ಗೆ ಬಿಡ್ತು. ಈಗ 4 ಗಂಟೆ ಎಷ್ಟಾಗಿದೆ ಟೈಮು? 4:30 ಆಗಿದೆ. ಆಲ್ರೆಡಿ ನೀವು ತೋಟಕ್ಕೆ ಹಾಜರಾಗ್ಬಿಟ್ಟಿದ್ದೀರಾ.
ಹ್ಞೂ.
ಯಾವಾಗಲೂ ಇದೇ ರೀತಿನ ಹೆಲ್ಪ್ ಮಾಡ್ತಾ ಇರ್ತೀರಾ ನೀವು?
ಹಾಂ.
ಏನು ಮಾಡ್ತಾ ಇರೋದು ಈ ಕೆಲಸ ನೀವು?
ಕಸ ಎತ್ತಾಕ್ತಾ ಇದ್ದೀರಾ? ಹೆಂಗ ನೋಡ್ರಿ, ಅವರೆಲ್ಲ 20 ಜನ ಹೊರ್ದಿರೋದ್ರನ್ನ ನೀವು ಬರೀ ಒಂದ್ 4-5 ಜನ ಮಕ್ಕಳು ಸೇರ್ಕೊಂಡು ಎತ್ತಾಕ್ಬಿಡಂಗಿದ್ದೀರಾ ಸಂಜೆ ಅಷ್ಟೊತ್ತಿಗೆ. ಹೆಸರು?
ಸಂಜನ್ ಗೌಡ.
ಹಾ, ಸಂಜನ್ ಗೌಡ.
ಸಂಜನ್ ಗೌಡ.
ನಿಮ್ಮ ಹೆಸರಮ್ಮ ಪುಟಿ?
ಚೈತನ್ಯ.
ಚೈತನ್ಯ. ನಿಮ್ಮ ಹೆಸರು?
ಹರ್ಷಿತ್ ಗೌಡ.
ಹರ್ಷಿತ್ ಗೌಡ. ಅಮ್ಮ ನಿಮ್ಮ ಹೆಸರು?
ಪಾವನಿ.
ಪಾವನಿ. ಸ್ನೇಹಿತರೆ ನೋಡ್ತಿರ್ಬೋದು, ಎಲ್ಲ ಈ ಸಿಟಿಗಳಲ್ಲೆಲ್ಲ ಬಂದು ಸ್ಕೂಲ್ ರಜೆ ಇತ್ತು ಅಂತ ಹೇಳಿದ್ರೆ ಅಲ್ಲಿ ಇಲ್ಲಿ ಅಡ್ಡಾಡೋದಕ್ಕೆ ಸಮ್ಮರ್ ಕ್ಯಾಂಪುಗಳು, ಇನ್ನೊಂದು ಕ್ಯಾಂಪುಗಳು, ಅಲ್ಲಿ ಪಾರ್ಕು ಇಲ್ಲಿ ಝೂ ಅಂತೆಲ್ಲ ಹೋಗ್ತಾ ಇರ್ತಾರೆ. ಬಟ್ ನಮ್ಮ ಹಳ್ಳಿ ಪ್ರತಿಭೆಗಳು ನೋಡ್ರಿ, ಸ್ಕೂಲ್ ರಜಾ ಅಲ್ಲ, ಅಟ್ಲೀಸ್ಟ್ ಈಗ ಸ್ಕೂಲ್ ಮುಗಿಸ್ಕೊಂಡು ಬಂದು ಈಗ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇದೇ ವ್ಯತ್ಯಾಸ. ನಮ್ಮ ಸಿಟಿ ಲೈಫ್ಗೂ ನಮ್ಮ ಹಳ್ಳಿ ಜೀವನಕ್ಕೂ ಇದೇ ವ್ಯತ್ಯಾಸ. ಗಮನಿಸಿ ನೋಡಿ, ಮಕ್ಕಳು ಸ್ಕೂಲ್ ಮುಗಿಸ್ಕೊಂಬಂದು ಕಳೆ ಎತ್ತಾಕ್ತಾ ಇದ್ದಾರೆ ಅಂತ ಹೇಳಿದ್ರೆ ಇನ್ನು ಎಷ್ಟು ಸಪೋರ್ಟಿವ್ ಆಗಿದ್ದಾರೆ. ಸೊ ಈ ಹಳ್ಳಿಯ ಮಕ್ಕಳಲ್ಲೇ ಈ ಪ್ರತಿಭೆ ಇರುವಂಥದ್ದು ಇದು ನೋಡಿ ತುಂಬಾ ಖುಷಿ ಆಯಿತು. ಅದಕ್ಕೆ ಅದನ್ನು ಇನ್ಕ್ಲೂಡ್ ಮಾಡೋಣ ಅನಿಸ್ತು, ಅದಕ್ಕೋಸ್ಕರ ಒಂದು ಸ್ವಲ್ಪ ನಿಮಗೆ ಇನ್ಕ್ಲೂಡ್ ಮಾಡಿ ಕೊಟ್ಟಿದ್ದೀನಿ ಸ್ನೇಹಿತರೆ. ಸೊ ಇದಿಷ್ಟು ಒಟ್ಟಾರೆ ಮಾಹಿತಿನ ತಗೊಂಡಿದ್ದೀರಿ. ಇನ್ನು ಟೋಟಲ್ ಫ್ಲ್ಯಾಟ್ ನೋಡೋದಾದರೆ ನೀವು ಗಮನಿಸ್ಬೋದು, ಈ ರೀತಿಯಲ್ಲಿದೆ. ಮಾಹಿತಿ ಇಷ್ಟ ಆಗಿದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಧನ್ಯವಾದಗಳು, ಶುಭ ದಿನ. Take care, bye bye from Raviraj.